ಪರಶಿವನ ಹತ್ತಿರ ಹೋಗಿ ಜಗದೊಡೆಯ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿದಳು. ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿದ ಕೂಡಲೇ ಜಗದೊಡೆಯನಾದ ಪರಶಿವನು, ಏ ಗೌರಮ್ಮ, ಏನೋ ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡಂತೆ ನಮಗೆ ಕಾಣುತ್ತಿರುವಲ್ಲ. ಹೌದು ಜಗದೊಡೆಯ, ನಾನು ಭೂಲೋಕಕ್ಕೆ ಹೋಗಬೇಕು. ಭೂಲೋಕದಲ್ಲಿರುವ ಕಲಿಯುಗದ ಹೆಣ್ಣು ಮಕ್ಕಳಿಗೆಲ್ಲ ಆಶೀರ್ವಾದವನ್ನು ಮಾಡಬೇಕು. ಗೌರಿ ಹುಣ್ಣಿಮೆ ಎಂಬ ಹಬ್ಬವನ್ನು ಆಚರಿಸಿ ಬರಬೇಕು. ಇದನ್ನು ಕೇಳಿದ ಈ ಪರಮಾತ್ಮ, ಏ ಹುಚ್ಚು ಗೌರಮ್ಮ, ಸರ್ವತಾ ನೀನು ಈ ದಿವಸ ಭೂಲೋಕಕ್ಕೆ ಈ ವೇಷದಿಂದ ನೀನೇನಾದರೂ ಹೋದರೆ ಕಲಿಯುಗದ ದೇವಮಾನವರ ಹೆಣ್ಣು ಮಕ್ಕಳು ಈ ನಿನ್ನ ವೇಷವನ್ನು ನೋಡುತ್ತಲೇ ಕಲ್ಲು ಕಲ್ಲು ತೂರುತ್ತಾರೆ, ಕಲ್ಲು ಕಲ್ಲು ತೂರುತ್ತಾರೆ. ಅದಕ್ಕಾಗಿ ಈ ದಿವಸ ನೀನು ಸರ್ವತಾ ಭೂಲೋಕಕ್ಕೆ ಹೋಗಬೇಡ. ಇಲ್ಲ ಪರಶಿವಮೂರ್ತಿ, ಭೂಲೋಕಕ್ಕೆ ನಾನು ಒಬ್ಬಳೇ ಹೋಗುವಳಲ್ಲ, ನನ್ನ ತಂಗಿಯಾದಂತ ಲಕ್ಷ್ಮೀ ಸರಸ್ವತಿಯವರು ನನ್ನೊಡನೆ ಬರುತ್ತಾರೆ. ಏ ಗೌರಮ್ಮ, ಸರ್ವತಾ ಈ ದಿವಸ ನೀನು ಭೂಲೋಕಕ್ಕೆ ನಿನ್ನ ತಂಗಿಯಾದಂತ ಲಕ್ಷ್ಮೀ ಸರಸ್ವತಿಯೊಡನೆ ಮಾತ್ರ ಹೋಗಬೇಡ. ಏಕೆಂದರೆ ಲಕ್ಷ್ಮೀ ಸರಸ್ವತಿ ಈ ನಿನ್ನ ವೇಷವನ್ನು ನೋಡುತ್ತಲೇ ಹಾಸ್ಯ ಅವಮಾನದ ಮಾತುಗಳನ್ನು ಆಡುತ್ತಾರೆ. ಅದಕ್ಕಾಗಿ ಭೂಲೋಕಕ್ಕೆ ಮಾತ್ರ ಹೋಗಬೇಡ ಎಂದ ಪರಮಾತ್ಮ. ಇಲ್ಲ ಪರಶಿವಮೂರ್ತಿ, ನನ್ನ ತಂಗಿಯಾದಂತ ಲಕ್ಷ್ಮೀ ಸರಸ್ವತಿಯರು ಈ ನನ್ನ ವೇಷವನ್ನು ನೋಡಿ ಹಾಸ್ಯ ಅವಮಾನ ಮಾತುಗಳನ್ನು ಆಡುವವರಲ್ಲ. ಏ ಹುಚ್ಚು ಗೌರಮ್ಮ, ಮುಂದೆ ಆಗುವುದು ನಾನು ನಿನಗೆ ಹಿಂದೆ ಹೇಳಿ ಕಳಿಸುತ್ತಿರುವೆ. ಸ್ವತಃ ನೀನು ಭೂಲೋಕಕ್ಕೆ ಹೋಗಬೇಡ. ಇಷ್ಟು ಹೇಳಿದರು ಗೌರಮ್ಮ ಹಠ ಮಾಡಿಕೊಂಡು ಗೌರಿ ಹುಣ್ಣಿಮೆ ದಿವಸ ಆ ಕೈಲಾಸದಲ್ಲಿ ಪರಶಿವನನ್ನು ಒಬ್ಬನೇ ಬಿಟ್ಟು ಭೂಲೋಕಕ್ಕೆ ಬರುತ್ತಿದ್ದರೆ ಅಗೋ ನೋಡಿ ಬಿಟ್ಟರು ಇವಳ ತಂಗಿಯಾದಂತ ಲಕ್ಷ್ಮೀ ಸರಸ್ವತಿಯರು. ಇವಳ ವೇಷವನ್ನು ನೋಡಿ ಲಕ್ಷ್ಮೀ ಸರಸ್ವತಿಯರು ಏನೆಂದು ಆಶಾವಾದ ಮಾತನಾಡಿದರು. ಎಲೆ ಕಿರಿದುಂಬುವ ಗೊರವನ ರಾಣಿ, ಉಡುವುದಕ್ಕೆ ಪಿತಾಂಬರದ ಸೀರೆ ಇಲ್ಲ, ಮುಡಿಯುವುದಕ್ಕೆ ಮಲ್ಲಿಗೆ ಹೂವಿಲ್ಲ, ಹಾಕುವುದಕ್ಕೆ ವಜ್ರದಾರವಿಲ್ಲ, ಕಟ್ಟುವುದಕ್ಕೆ ಸೊಂಟಕ್ಕೆ ಡಾವಿಲ್ಲ, ಮುಂಗೈಗೆ ಬಂಗಾರದ ಕಡಗಗಳಿಲ್ಲ, ತೋಳಿಗೆ ತೋಳು ಬಂದಿಗಳು ಮೊದಲೇ ಇಲ್ಲ. ಇಂಥ ಒಂದು ಹುಚ್ಚು ಗೊರವನ ಹೆಂಡತಿಯಾಗಿ ನೀನು ಮಾತ್ರ ನನ್ನೊಡನೆ ಬರಬೇಡ.
ಲಕ್ಷ್ಮಿ ಸರಸ್ವತಿಯರೇ, ನಾನು ಹುಟ್ಟಂತ ಈ ಕಾವ್ಯ ಬಟ್ಟೆಯನ್ನು ನೋಡಿ ನನಗೆ ಆಸೆ ಅಲ್ಲದ ಮಾತುಗಳನ್ನಾಡಿದೆಯಾ ಸರಸ್ವತಿ? ಸಾಕ್ಷಾತ್ ಪರಶಿವನು ಹುಟ್ಟಿಬಿಟ್ಟಂತ ಈ ಕಾವ್ಯ ಬಟ್ಟೆ ಸಾಕ್ಷಾತ್ ಪರಮಾತ್ಮನನ್ನು ಹಗಲಿರುಳು 12 ವರ್ಷ ಜಪ ಮಾಡಿ ಹಾಕಿದಂತ ಈ ರುದ್ರಾಕ್ಷಿ. ಇಂಥ ನನ್ನ ವೇಷವನ್ನು ನೋಡಿ ನೀನು ಆಸೆ ಅಲ್ಲದ ಅವಮಾನ ಮಾತುಗಳನ್ನಾಡಿದೆಯಾ? ಸ್ವಲ್ಪ ತಾಳಿ ಲಕ್ಷ್ಮೀ ಸರಸ್ವತಿಯರೇ, ಸ್ವಲ್ಪ ತಾಳಿ.